ಮೂಡಾನಲ್ಲಿ ಏನು ಹಗರಣ ನಡೆದಿದೆ, ಅದು ಮೊದಲೇನಾಗ್ತಿತ್ತು, ಚೇಂಜ್ ಆಫ್ ಲ್ಯಾಂಡ್ ಯೂಸೇಜ್ದು ಅನ್ನೋಂಥದ್ದು ಒಂದು ದೊಡ್ಡ ಹಗರಣ ನಡೀತಾ ಇತ್ತು. ಚೇಂಜ್ ಆಫ್ ಲ್ಯಾಂಡ್ ಯೂಸೇಜ್ ಏನಪ್ಪ ಅಂತ ಅಂದರೆ, ಯಾರಿಗೆ ಅಲಾಟ್ ಆಗಿರುತ್ತೆ ಅವ್ರ ನಿವೇಶನ ಸರಿ ಇಲ್ಲ ಅಂತ ಅಂದರೆ, ಅಂದರೆ ಅಲ್ಲಿ ಲ್ಯಾಂಡ್ ಫಿಲ್ ಆಗಿರ್ಬೋದು ಅಥವಾ ಹಳ್ಳ ಬಂಡೆಗಳಿರೋಂಥದ್ದಾಗ್ಬೋದು. ಅಂಥ ಸಮಯದಲ್ಲಿ ಅದೇ ಲೇಔಟ್ನಲ್ಲಿ ಅದೇ ಥರದ ಡೈಮೆನ್ಷನ್ನ ಆ ವರ್ಷನೇ ಆಗಿರೋಂಥ ಲೇಔಟ್ನಲ್ಲಿ ಕೊಡೋಂಥ ಅಧಿಕಾರ ಕಾನೂನಿನಡಿನಲ್ಲಿ ಇದೆ. ಆದರೆ ಚೇಂಜ್ ಆಫ್ ಲ್ಯಾಂಡ್ ಯೂಸೇಜಲ್ಲಿ ಹೆಂಗಾಯ್ತು ಅಂತ ಅಂದರೆ, ಈ ವರ್ಷ ಅವನು ಚೇಂಜ್ ಆಫ್ ಲ್ಯಾಂಡ್ ಯೂಸೇಜ್ ಹಾಕಿದ್ರೆ ಇಪ್ಪತ್ತು ವರ್ಷ ನಂತರ ಆಗಿರೋಂಥ ಲೇಔಟ್ಗಳಲ್ಲಿ ಕೊಟ್ಬಿಟ್ಟಿದ್ದಾರೆ. ಅದು ದೊಡ್ಡ ಹಗರಣ, ಅದು ಒಂದು ಭಾಗ. ಆದರೆ ಈಗ ಸದ್ಯದಲ್ಲಿ ಮೂಡಲ್ಲಿ ನಡೆದಿರೋಂಥ ದೊಡ್ಡ, ಮೈಸೂರು ಕೇಳಿಲ್ಲ ಕಂಡಿಲ್ಲ ಅಂತ ದೊಡ್ಡ ಭ್ರಷ್ಟಾಚಾರ ಏನಪ್ಪಾ ಅಂತ ಅಂದರೆ, ಈ ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆಯಲ್ಲಿ ನಡೆದಿರೋಂಥ ಭ್ರಷ್ಟಾಚಾರ. ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆಯಲ್ಲಿ ಹೆಂಗ್ ನಡೆಯುತ್ತೆ ಅಂತ ಅಂದರೆ, ಹಿಂದೆ ಹಿಂದೆ ಇದ್ದ ಕಾನೂನು ಏನಿತ್ತು ಅಂತಂದ್ರೆ, ಯಾರ ಹತ್ರದಿಂದ ನೀವು ಭೂಮಿನ ಅಕ್ವೈರ್ ಮಾಡ್ಕೊಂತೀರಾ ಅವ್ರಿಗೆ ನೀವು ಕಾಂಪನ್ಸೇಷನ್ ಕೊಡ್ತಾ ಇದ್ರಿ. ಅದಾದ ನಂತರ ಅಕ್ವಿಸಿಷನ್ ಒಂದು ಎಕರೆಗೆ ಒಂದು ಸೈಟು, ಎರಡು ಎಕರೆಗೆ ಒಂದು ಸೈಟು, ಸಿಕ್ಸ್ಟಿ ಫಾರ್ಟಿ, ಒಂದು ತರ್ಟಿ ಫಾರ್ಟಿ ಹಿಂಗೆ ಕೊಡ್ತಾ ಇದ್ರು. ಇಷ್ಟಕ್ಕೆ ನಿಂತಿತ್ತದು. ಇತ್ತೀಚಿನ ದಿನಗಳೇನಾಗಿದೆ, ಮೈಸೂರು ಸುತ್ತಮುತ್ತ ಎಲ್ಲ ರಿಯಲ್ ಎಸ್ಟೇಟ್ ಅವರು ಕಬಳಿಸ್ಕೊಂಡಿರೋದ್ರಿಂದ ಲ್ಯಾಂಡನ್ನ ಜಮೀನಿಲ್ದೆ ಕಾರಣ, ಯಾರು ರೈತರು ಮುಂದೆ ಬರದೇ ಇರೋ ಕಾರಣ ಐವತ್ತು ಐವತ್ತು ಅನ್ನೋಂಥ ಒಂದು ನಿಯಮದಡಿನಲ್ಲಿ ಶುರು ಮಾಡಬೇಕು. ಯಾಕೆಂತಂದ್ರೆ ನಮ್ಮ ಹತ್ರ ಒಂದು ತೊಂಬತ್ತು ಸಾವಿರದಿಂದ ಲಕ್ಷ ತನಕ ಅಪ್ಲಿಕೆಂಟ್ಸ್ಗಳಿದ್ದಾರೆ ಮೂಡನಲ್ಲಿ ಸೈಟ್ಗೋಸ್ಕರ ಹಾಕೊಂಡ್ರವ್ರು. ಅವ್ರಿಗೆ ಕೊಡ್ಲಿಕ್ಕೆ ನೀವು ತಾವೆಲ್ಲ ಗಮನಿಸಿರ್ಬೋದು, ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅನ್ನೋ ಪ್ರಸ್ತಾಪನೂ ಕೂಡ ಬಂತು. ಆದರೆ ಇಲ್ಲಿ ಹೆಂಗಾಗಿದೆ ಅಂತಂದ್ರೆ ಭ್ರಷ್ಟಾಚಾರ, ಈ ಐವತ್ತು ಐವತ್ತು ಅಂತ ಏನು ಇವತ್ತಿದೆ ಚಾಲ್ತಿನಲ್ಲಿ, ಇದಕ್ಕೆ ಹಿಂದೆ ಯಾರಿಗೋ ಒಂದು ಮೂವತ್ತು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಯಾರ ಹತ್ರದಿಂದ ನೀವು ಲ್ಯಾಂಡ್ನ ತಗೊಂಡಿದ್ದೀರಾ ಆ ಪಾರ್ಟಿಗಳನ್ನ ಪತ್ತೆ ಹಚ್ಬಿಟ್ಟು ಅವ್ರಿಗೆ ಅಕ್ವಿಸಿಷನ್ ಆದ್ಮೇಲೆ ದುಡ್ಡು ಕೊಟ್ರಂತ ಮಾಹಿತಿ ಇಲ್ಲ ಅನ್ನಂತ ಒಂದು ಸಬೂಬು ಹೇಳ್ಬಿಟ್ಟು, ಹಾಗಾಗಿ ಇವತ್ತು ಅವ್ರಿಗೆ ಐವತ್ತು ಪರ್ಸೆಂಟ್ ಲ್ಯಾಂಡ್ ಕೊಡಬೇಕು ಅಂದ್ಬಿಟ್ಟು ಪ್ರತಿಷ್ಠಿತ Vijayanagar four stage, R T Nagar, ಯಾವ್ಯಾವ್ದು ಲೇಟೆಸ್ಟ್ ಆಗಿ ಆಗಿದೆ ಡೆವಲಪ್ಮೆಂಟ್ ಅಂದ್ರೆ ಒಂದು ಇಪ್ಪತ್ತು ವರ್ಷ ವಿಜಯನಗರ ಆದದೇನೆ ತೊಂಬತ್ತೆಂಟರಲ್ಲಿ, ಅದಾದ್ಮೇಲೆ ಆರ್ ಟಿ ನಗರ ಒಂದಾಯ್ತು. ಇಷ್ಟು ಲೇಔಟ್ಗಳಲ್ಲಿ ಅವ್ರಿಗೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಕ್ವೈರ್ ಮಾಡ್ಕೊಂಡಿರೋಂಥ ಲ್ಯಾಂಡನ್ನ ಇವತ್ತಿನ ಕಾನೂನು ಅಡಿನಲ್ಲಿ ಅವ್ರಿಗೆ fifty percent of the prime ಲ್ಯಾಂಡನ್ನ ಕೊಡ್ದಾರ ಕೊಡ್ತಾರಂತ ಹಗಲು ದರೋಡೆ ನಡೀತಾ ಇದೆ. ಇದು ಯಾವಾಗಲೂ ಕಾನೂನುಗಳು ಪ್ರಾಸ್ಪೆಕ್ಟಿವ್, ಇವತ್ತು ಕಾನೂನು ಮಾಡಿದ್ರೆ ಮುಂದಕ್ಕೆ ಆಗಂಥದ್ದು, ಇದು ರೆಟ್ರೋಸ್ಪೆಕ್ಟಿವ್, ಹಿಂದಕ್ಕೆ ಹೋಗ್ಬಿಟ್ಟು ಹಿಂದೆ ಇವರೇ ಹುಡುಕ್ಬಿಟ್ಟು ಅವ್ರಿಗೆ ಅರ್ಧ ಅರ್ಧ ಕೊಡಬೇಕು ಅನ್ಕೊಂಡು ಮೈಸೂರನ್ನ ಹರಾಜಿಗೆ ಹಾಕ್ಬಿಟ್ಟಿದ್ದಾರೆ.
ಸಿ ಏನಾಗುತ್ತೆ, ಇದು ಎರಡು ಮೂರು ದಿಕ್ಕಿನಿಂದ ನೀವು ನೋಡಬೇಕಾಗತ್ತೆ. ಇದು ರೂಲ್ಸ್ ಮಾಡೋಂಥದ್ದು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಲಿ ಆಗುತ್ತೆ. ಯಾಕಂದ್ರೆ ಆ್ಯಕ್ಟು ಪ ಅಸೆಂಬ್ಲಿಲಿ ಆದಮೇಲೆ ರೂಲ್ಸು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನಲ್ಲಿ ಆಗುತ್ತೆ, ಅಲ್ಲಿಂದ ಕೆಳಗಡೆಗೆ ಬರುತ್ತದು. ಸೊ ಅಲ್ಲಿಂದ ನೀವು ಇಲ್ಲಿ ತನಕ ಅಂದ್ರೆ ನಮ್ಮ ಮೂಡ ತನಕನೂ ಯಾರ್ಯಾರು ಭಾಗಿಯಾಗಿದ್ದಾರೆ ಈ ಹಂಚೋದ್ರಲ್ಲಿ. ಯಾಕೆಂತಂದ್ರೆ ಅಲ್ಲಾದ ತಕ್ಷಣ ಇಲ್ಲಿ ನಮ್ಮ ಕೌನ್ಸಿಲ್ಗೆ ಬರುತ್ತೆ, ನಮ್ಮ ಇಲ್ಲಿ ಮೂಡ ಬೋರ್ಡ್ ಮೀಟಿಂಗಿಗೆ ಇಲ್ಲಿ ಇವ್ರದ್ದು ತೀರ್ಮಾನ ಮಾಡಬೇಕು. ಸೊ ಇದೊಂದು ದೊಡ್ಡ ಜಾಲ, ಯಾರ್ಯಾರು ಇದ್ದಾರೆ ಅನ್ನೋಂಥದ್ದು, ಯಾರ್ಯಾರು ಈ ಪ್ರೋಸೆಸ್ನಲ್ಲಿ ಭಾಗಿಯಾಗಿದ್ದಾರೆ ಅವ್ರು ಎಲ್ಲರೂ ಇರ್ತಾರೆ.
ಅಂದ್ರೆ ಮೂಡದ ಅಧ್ಯಕ್ಷರಾದಿಯಾಗಿ ಸಚಿವರವರೆಗೂ ಕೂಡ ಇದರಲ್ಲಿ ಇರ್ತಾರೆ ಅಂತ ಅಥವಾ ಅಧಿಕಾರಿಗಳು ಇರ್ತಾರೆ ಅಂತ?
ಅಲ್ಲ, ಅಧಿಕಾರಿಗಳು ಆವತ್ತು ಮೀಟಿಂಗ್ ಹೋಗಿಲ್ದೇನೂ ಇರ್ಬೋದು, ಮೆಂಬರ್ಸ್ಗಳು ಹೋಗಿಲ್ದೇನೂ ಇರ್ಬೋದು. ಸಿ ಯಾರು ಇವ್ರು ಇವ್ರು ಇರ್ತಾರೆ ಅವ್ರು ಇರ್ತಾರೆ ಅನ್ನೋದಕ್ಕಿಂತ ಎನ್ಕ್ವೈರಿ ಮಾಡಿದಾಗ ಏನಾಗುತ್ತೆ, ಕೂಲಂಕುಷವಾಗಿ ಯಾರ್ಯಾರು ಭಾಗಿಯಾಗಿದ್ರು, ಯಾಕಂದ್ರೆ ಎಲ್ಲ ಸೈನ್ ಹಾಕಿರ್ತಾರಲ್ಲ, ಅವರೆಲ್ಲ ಭಾಗಿಯಾಗಿರ್ತಾರೆ, ಅವರೆಲ್ಲ ಪಾತ್ರದಾರರಾಗ್ತಾರೆ.
ಅಲ್ಲ ಅಲ್ಲ ಯಾವ ಅವಧಿಯಲ್ಲಿ ಆಗಿರ್ಬೋದು, ಯಾರ್ಯಾರು ಇದ್ರು ಆ ಟೈಮಲ್ಲಿ ಅಂತ.
ಹಿ ಸಿ ಈಗೇನಾಗ್ತದೆ, ಈಗ ಲೇಟೆಸ್ಟ್ ಆಗಿ ಹೊರಗಡೆ ಬರ್ತಾರಂಥದ್ದು ಇದು. ಈಗ ಏನು ನಾವು ನೋಡ್ತಾ ಇದೀವಿ ಇವಾಗ ಮೂಡಾದು ಈ ಒಂದು ಮೂರ್ನಾಲ್ಕು ದಿನದಿಂದ ದೊಡ್ಡ ಮಟ್ಟದಲ್ಲಿ ಹೊರಗಡೆ ಬರ್ತಾರಂಥದ್ದು ಇದು. ಇದು ಯಾವಾಗಾಯ್ತು, ಯಾರಿಂದ ಆಯ್ತು, ಯಾವ ಆದೇಶದ ಮೇಲೆ ಆಯ್ತು ಅನ್ನೋಂಥದಕ್ಕೆ ಒಂದು ತನಿಖೆ ಅಂತೂ ನಡಿಬೇಕು, ಆವಾಗಲೇ ಹೊರಗಡೆ ಬರುತ್ತೆ.
ಕೋಟಿ ಹಗರಣ ಸರ್.
ಏನ್ ಸರ್, ನಲ್ವತ್ತು ಸಾವಿರ ಐವತ್ತು I mean ನಾಲ್ಕು ಸಾವಿರ ಐದು ಸಾವಿರ ಸೈಟ್ಗಳಂತ ಅಂದ್ರೆ ನೀವೇ ಊಹಿಸ್ಕೊಳ್ಳಿ. ಮೈಸೂರಿನಲ್ಲಿ ಎಲ್ಲೂ ಕೂಡ ನಿಮಗೆ ಲೇಔಟ್ಗಳಲ್ಲಿ ಆರು ಸಾವಿರ ಎಂಟು ಸಾವಿರಕ್ಕೆ ಕಮ್ಮಿ ಎಲ್ಲೂ ಸಿಗ್ತಾ ಇಲ್ಲ. ಇದೆಲ್ಲ ಏನಿಲ್ಲ ಅಂತ ಅಂದ್ರೂ ನಿಮಗೆ ಒಂದು ಎರಡೂವರೆ ಸಾವಿರ ಮೇಲ್ಪಟ್ಟ ಹಗರಣ ಇದು, ಕೋಟಿ, ಎರಡೂವರೆ ಸಾವಿರ ಕೋಟಿ ಮೇಲ್ಪಟ್ಟ ಹಗರಣ ಇದು.
ಸ್ಥಳೀಯ ಅಧಿಕಾರಿ ಅಥವಾ ರಾಜಕಾರಣಿಗಳಿದ್ದಾರೆ ಅಂತ ಅಥವಾ ಈ ಗ್ರಾ ನಗರಾಭಿವೃದ್ಧಿ ಸಚಿವರ ಆದಿಯಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾದಿಯಾಗಿ ಶಾಸಕರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ನಿಮ್ಮ ಆರೋಪ?
ಸಿ ನನ್ನ ಆರೋಪ ಅನ್ನೋದಕ್ಕಿಂತ ಏನಾಗಿದೆ ನೋಡಿ, ಮೈಸೂರು ನಗರದಲ್ಲಿ ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಜನ ಅರ್ಜಿ ಹಾಕ್ಬಿಟ್ಟು ಒಂದು ಸೈಟ್ಗೆ ಕಾಯ್ತಾ ಇದ್ದಾರೆ. ಅವ್ರನ್ನ ನೀವು ನೋಡ್ತು ಅಂತಂದ್ರೆ ಅವ್ರು ಹಾಕ್ ಹಾಕಿದ್ದಾಗ ಯುವಕರಿದ್ರೆ ಇವಾಗ ಅವೆಲ್ಲ ವಯಸ್ಸಾಗ್ಬಿಟ್ಟಿರುತ್ತೆ ಅವ್ರಿಗೆಲ್ಲ. ಅಂಥವ್ರಿಗೆ ಸೈಟ್ ಕೊಡೋಂಥ ಪ್ರಕ್ರಿಯೆ ಬಿಟ್ಬಿಟ್ಟು ಇವರು ಸೈಟ್ ಕೊಡೋಂಥದ್ದನ್ನ ಮರೆತ್ಬಿಟ್ಟು ಅದೇನು ಮೂಲ ಉದ್ದೇಶ ಅದೇ ಮೂಡ ಅದನ್ನೇ ಮರೆತ್ಬಿಟ್ಟು ಈ ಥರ ಕ್ರಾಸ್ ರೋಡಲ್ಲಿ ಹೋಗಿ ಎಲ್ಲೆಲ್ಲಿ ಭ್ರಷ್ಟಾಚಾರ ಮಾಡಿ ದುಡ್ಡು ಮಾಡಬೇಕು ಅನ್ನೋಂಥದ್ದು ಮಾಡ್ತಾ ಇದ್ದಾರೆ. ತಾವು ಕೇಳ್ದಂಗೆ ಯಾರ್ಯಾರು ಇದ್ದಾರೆ ಅನ್ನೋಂಥದ್ದು ಬಹುಶಃ ಎನ್ಕ್ವೈರಿ ಮಾಡಿದಾಗ್ಲೇ ಅದು ಬಾಯಿಲಿಗೆ ಬರೋಂಥ ವಿಚಾರ ಅನ್ಕೋತೀನಿ.
ಯಾವ ತನಿಖೆಗೆ ಆದೇಶ ಮಾಡ್ತೀರಿ ಸರ್ ನೀವು?
ಈ ಏನಾಗುತ್ತೆ, ನಾನು ಸಾಕಷ್ಟು ಸರಿ ಹೇಳ್ತೀನಿ, ಈ ನಮ್ಮ ಕಾನೂನು ನಡಿನಲ್ಲಿ ಏನಾಗುತ್ತೆ, ಅಧಿಕಾರಿಗಳು ಅವರ ಕಾರ್ಯ ವ್ಯಾಪ್ತಿನಲ್ಲಿ ಯಾವುದೇ ಥರದ ಕ್ರಮ ತಗೊಂಡ್ರು ಅದು ಕಾನೂನು ಬಾಹಿರ ಆಗಲ್ಲ, ಆಗುತ್ತು ಅಂತಂದ್ರೂ ಕೂಡ ಅವ್ರ ಮೇಲಧಿಕಾರಿ ಪರ್ಮಿಷನ್ ಕೊಡಬೇಕು ಅಂತ. ಸೊ ಇಲ್ಲಿ ನಾವು ಗೌರ್ಮೆಂಟಿಂದ ಗೌರ್ಮೆಂಟ್ ಕಂಟ್ರೋಲ್ಡ್ ಯಾವುದೇ ಎನ್ಕ್ವೈರಿ ಮಾಡಿದ್ರು ಇದು ಲಾಜಿಕಲ್ ಎಂಡಿಗೆ ಹೋಗೋದೇ ಇಲ್ಲ. ಇದು ಇದೇನಿದ್ರು ಜುಡಿಷಿಯಲಿ ಕಂಟ್ರೋಲ್ಡ್ ಎನ್ಕ್ವೈರಿನೇ ಆಗಬೇಕಿದು.
ಓಕೆ,
ಜುಡಿಷಿಯಲಿ ಕಂಟ್ರೋಲ್ಡ್ ಎನ್ಕ್ವೈರಿ ಆಗಲಿಲ್ಲ ಅಂತ ಅಂದರೆ ಸರ್ಕಾರದವರೇನೆ ಇದೊಂದು ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ಆ ಅಧಿಕಾರಿಗಳು ಇವ್ರ ಮಾತು ಕೇಳಂಗೆ ಇರ್ತಾರೆ.
ಅಂದ್ರೆ ಸಿಎಂ ತವರು ಜಿಲ್ಲೆ ಕಾರಣಕ್ಕ ಅಥವಾ ಸರ್ಕಾರವೇ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅನ್ನೋ ಕಾರಣ?
ಇಲ್ಲ, ನಮಗೆ ಸಿ ಎಂ ಅನ್ನೋಂಥದ್ದು ಅಡ್ವೊಕೇಟ್ ಕೂಡ, ಹಾಗಾಗಿ ಅವ್ರ ಮೇಲೆ ನಮಗೆ ಒಂದು ನಂಬಿಕೆ ಕೂಡ ಇದೆ. ಈ ಭಾಗದವರೇ ಅಡ್ವೊಕೇಟ್ ಕೂಡ. ಅವ್ರಿಗೆ ಇದು ನೋಡ್ತಿದ್ದಂಗೆ ಅರ್ಥ ಆಗುತ್ತೆ, ಇದು ದೊಡ್ಡ ಮಟ್ಟದ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಇಲ್ಲಿ ಕಾನೂನು ಬಾಹಿರವಾಗಿ ಅಂತ. ಹಾಗಾಗಿ ಸಿ ಎಂ ಅವ್ರಿಗೂ ಮನವಿ ಮಾಡೋದು ಅಷ್ಟೇನೆ, ಈ ಯಾವ್ಯಾವ್ದು ಸೈಟ್ಗಳು ಈ ಥರದಲ್ಲಿ ಹಂಚಿಕೆ ಆಗಿದೆ ಅದನ್ನೆಲ್ಲ ವಾಪಸ್ ಪಡೆದು ಯಾರ್ಯಾರು ವೆಯ್ಟಿಂಗ್ ಲಿಸ್ಟಲ್ಲಿದ್ದಾರೆ ಸೈಟ್ಗೆ ಅವ್ರಿಗೆ ಹಂಚಬೇಕು ಅನ್ನೋದೇ ನಮ್ಮ ಮನವಿ. ಶಿಕ್ಷೆ ಅನ್ನೋಂಥದಕ್ಕೆ ಎಲ್ಲದಕ್ಕೂ ಪ್ರಾವಿಷನ್ ಆಫ್ ಲಾ ಇದೆ, ಅದರ ಅಡಿನಲ್ಲಿ ಶಿಕ್ಷೆ ಆಗುತ್ತೆ. ಬಟ್ ತನಿಖೆ ಏನಪ್ಪಾ ಅಂತ ಅಂದ್ರೆ, ನನ್ನ ಪ್ರಕಾರ ಮೈಸೂರು ನಗರದಲ್ಲಿ ಇಷ್ಟು ದೊಡ್ಡ ಮಟ್ಟದ ಭ್ರಷ್ಟಾಚಾರ.
ಕಾರ್ಪೊರೇಷನಲ್ಲಿ ಕಮಿಷನ್ ಕಳ್ಳ, ಮೂಡಾದಲ್ಲಿ ಕಮಿಷನರೇ ಕಳ್ಳ. ಒಬ್ಬ ಕಮಿಷನರು ದಗಾಕೋರ, ಸುಲ್ಗೆಕೋರ, ಕಳ್ಳ, ನಂಬಿದಂಥ ಲಕ್ಷಾಂತರ ಜನಕ್ಕೆ ಮೋಸ ಮಾಡ್ತಾನೆ, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾನೆ ಅಂತಂದ್ರೆ ಆ ಕಮಿಷನರ್ಗೆ ನಾವೇನು ಮರ್ಯಾದೆ ಕೊಡೋದಾ ಹೇಗೆ, ಏನಂತ ಹೇಳೋದು ಅವನಿಗೆ ಅಂತ. ಮೂಡಾದಲ್ಲಿರುವಂಥ ಕಮಿಷನರು ದಿನೇಶ್ ಬಂದ ನಂತರ ಇತಿಹಾಸದಲ್ಲೇ ಕಂಡು ಕೇಳಲಿದಂತಹ ದೊಡ್ಡ ಮಟ್ಟದ ಹಗರಣ, ಸಿಕ್ಕಾಪಟ್ಟೆ ಎರಡು ಸಾವಿರ ಕೋಟಿ ಹಗರಣನೇ ಇದೆ, ಬೇಕಾದಷ್ಟು ಹಗರಣನೇ ಇದೆ ಅಂತ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ಉಳಿಸಿ ಅಂತ ಯಾವ ಪಕ್ಷದ ಯಾವ ಮುಖಂಡನೂ ಕೂಡ ಬಂದು ಮೂಡ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡ್ತಾ ಇಲ್ಲ. ಏನಾದರೆ ವಿಷಯ ಗೊತ್ತಾದ್ರೆ ಒಳ್ಳೆ ಒಳಗಡೆ ಹೋಗ್ಬಿಟ್ಟು ಏನೋ ಒಂಚೂರು ಕಮಾಯಿ ಮಾಡ್ಕೊಂಡು ಅವರೇ ಹೊಟ್ಟೋಗ್ಬಿಡ್ತಾರೆ. ಹಾಗೆ ಆಗ್ಬಿಟ್ಟಿದೆ. ನಾವು ಸುದ್ದಿ ಮಾಡೋದು, ಅವ್ರು ದುಡ್ಡು ಮಾಡ್ಕೊಳ್ಳೋದು ಅಷ್ಟೇ. ಬಟ್ ಈ ಸಲ ಆ ಥರ ಇಲ್ಲ. ಖಂಡಿತವಾಗ್ಲೂ ಕಾನೂನಾತ್ಮಕವಾಗಿ ಮೂಡ ಕಮಿಷನರ್ ದಿನೇಶ್ ಅವ್ರ ಮೇಲೆ ಕಾನೂನಾತ್ಮಕವಾಗಿ ನಾವು ಕೂಡ ಮುಂದೆ ಬರೀತೀವಿ. ಇದು ಸಾರ್ವಜನಿಕರ ಹಿತಾಸಕ್ತಿ, ಇದು ಸಾರ್ವಜನಿಕರ ಹಣ.
ನಿರಂತರವಾಗಿ ನಡ್ಕೊಂಡು ಬಂದು ಈ ನೋಟಿಸ್ ಕೊಟ್ಟ ಮೇಲೆ ಸಾವಿರದ ಐನೂರಕ್ಕೂ ಹೆಚ್ಚಿನ ನಿವೇಶನಗಳು ಕೊಟ್ಟಿರೋ ಸುದ್ದಿ ಇದೆ. ಎಷ್ಟು ಅವರಿಗೆ ಗುಂಡಿಗೆ ದಪ್ಪ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ.
ನಾನು ಗಮನಕ್ಕೆ ತರ್ತಾ ಇದ್ದಾರೆ ಮರಿಗೌಡರ ಮೈಸೂರನ್ನ ಲೂಟಿ ಮಾಡೋದಕ್ಕೆ ಬಂದಿರುವಂತಹ ಇಂಥ ಕಮಿಷನರ್, ಕಳ್ಳ ಕಮಿಷನರ್ನ ದಯವಿಟ್ಟು ಕಿತ್ತ ಹಾಕಿಸಿ. ನೀವು ಸಿದ್ದರಾಮಯ್ಯ ಅವರಿಗೆ ತುಂಬಾ ಆಪ್ತರು, ನನ್ನ ಬಿಟ್ಟರೆ ಬೇರೆ ಯಾರು ಇಲ್ಲ, ನಾನೇ ಸರ್ಕಾರ ಅಂತ ಮೆರಿತಾರೆ. ಮೂಡ ಕಮಿಷನರ್ ದಿನೇಶ್ನ ಯಾವಾಗ ಎತ್ತಂಗಡಿ ಮಾಡಿಸ್ತಾರೆ? ಇವ್ರ ಮೇಲೆ ಸಿ ಒ ಡಿ ತನಿಖೆ ಕೂಡ ಆಗಬೇಕು. ಸಾವಿರಾರು ಕೋಟಿ ಸುದ್ದಿ ಮಾಡ್ತಾ ಇದ್ದೀನಿ, ಯಾರು ಬಂದು ನಿಂತ್ಕೋತಾರೆ ನಮ್ಮ ಮಟ್ಟಿಗೆ ಹೇಳಿ, ಯಾರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಹೇಳಿ. ಸಾವಿರಾರು ಕೋಟಿ ಲೂಟಿ ಒಂದು ನಾವು ಸುದ್ದಿ ಮಾಡ್ತಾ ಇದ್ದೀವಿ, ಬನ್ನಿ ಈಗ ಯಾರು ಬೇಕಾದ್ರೂ ಬನ್ನಿ, ಯಾವ ಮೂರು ಪಕ್ಷದ ಯಾರಾದ್ರೂ ಬನ್ನಿ.
ಇದು wrightnews.